ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಮೊದಲನೇ ಆಷಾಢ ಶುಕ್ರವಾರ, ಜುಲೈ ಹನ್ನೆರಡನೇ ತಾರೀಕು. ಹಾಗಾಗಿ ಆಷಾಢ ಶುಕ್ರವಾರದಂದು ಬಹಳ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಪೂಜೆಗಳನ್ನಾಗಿರಬಹುದು ಅಥವಾ ಲಕ್ಷ್ಮೀ ದೇವಿಯ ವ್ರತಗಳನ್ನು ಮಾಡ್ತೀವಿ. ಮತ್ತು ಶ್ರೀ ಚಾಮುಂಡೇಶ್ವರಿಯ ಆರಾಧನೆಯನ್ನು ಕೂಡ, ಶಕ್ತಿ ದೇವತೆಗಳ ಆರಾಧನೆಯನ್ನು ಕೂಡ ಈ ಆಷಾಢ ಮಾಸದಲ್ಲೇ ಮಾಡ್ತೀವಿ. ಹಾಗಾಗಿ ಯಾರೆಲ್ಲ ಶ್ರೀ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತೀರಾ, ಹಾಗೆ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನು ಕೂರಿಸಿ ಒಂದು ಪೂಜೆಯನ್ನು ಮಾಡ್ತೀರಾ, ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡ್ತೀರಾ, ಅವರು ಈ ಆಷಾಢ ಮಾಸದಲ್ಲಿ ಈ ತಾಯಿಯ ಒಂದು ಪೂಜೆಯನ್ನು ನೀವು ಮಾಡಲೇಬೇಕು. ಯಾಕಂದರೆ ಈ ತಾಯಿಯ ಆರಾಧನೆಯನ್ನು ಮಾಡದೆ ನೀವು ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅದರ ಫಲ ಸಿಗಲ್ಲ. ಹಾಗಾಗಿ ಯಾರು ನಾಳೆ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಾ, ನೀವು ಕನಿಷ್ಠ ಈ ಆಷಾಢ ಮುಗಿಯೋದ್ರೊಳಗೆ ಒಂದು ಶುಕ್ರವಾರವಾದರೂ ಕೂಡ ಈ ತಾಯಿಯ ಪೂಜೆಯನ್ನು ಮಾಡಿ. ಹಾಗಿದ್ರೆ ಯಾರು ಯಾವ ಒಂದು ಪೂಜೆಯನ್ನು ಮಾಡಬೇಕು ಅಂದರೆ ಬೇರೆ ಯಾರೂ ಅಲ್ಲ, ಜ್ಯೇಷ್ಠಾದೇವಿ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಮಾಡಲೇಬೇಕು. ಯಾಕೆ ಅಂತ ನೋಡಿದ್ರೆ ಆಷಾಢದಲ್ಲಿ ಜ್ಯೇಷ್ಠ ಮಹಾಲಕ್ಷ್ಮಿ ಆರಾಧನೆಯನ್ನು ಮಾಡಿ ನಾವು ಶ್ರಾವಣದಲ್ಲಿ ವರಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಬೇಕು. ಯಾಕಂದರೆ ವರವನ್ನು ಕೇಳೋಕೆ ನಾವು ನಮ್ಮಲ್ಲಿರುವಂತಹ ಎಲ್ಲ ಒಂದು ದಾರಿದ್ರ್ಯಗಳು ಮತ್ತು ಹಣದ ಸಮಸ್ಯೆಗಳಾಗಿರ್ಬೋದು ಅಥವಾ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಬಡತನ ಆಗಿರಬಹುದು, ರೋಗ ರುಜಿನ ಆಗಿರಬಹುದು, ಜಗಳಗಳಾಗಿರ್ಬೋದು, ಇದೆಲ್ಲವನ್ನು ಸರಿ ಮಾಡೋಕ್ಕೆ ಶಕ್ತಿ ಇರೋದು ಬರೀ ಜ್ಯೇಷ್ಠ ಮಹಾಲಕ್ಷ್ಮಿಗೆ. ಹಾಗಾಗಿ ನಾವು ಜ್ಯೇಷ್ಠ ಲಕ್ಷ್ಮಿಯನ್ನು ಬರೀ ದಾರಿದ್ರ್ಯ ದೇವತೆ ಅಂತ ಹೇಳಬಾರ್ದು. ಹಾಗಾಗಿ ಈ ಆಷಾಢ ಮಾಸದಲ್ಲಿ ನಾವು ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿಕೊಂಡು ತಾಯಿಯ ಬಳಿ, ತಾಯಿ ನೀನು ಹೋಗುವಾಗ ನಮ್ಮಲ್ಲಿರು ಇರುವಂತಹ ಎಲ್ಲ ಕೆಟ್ಟ ಗುಣಗಳಾಗಿರ್ಬೋದು, ಎಲ್ಲ ದಾರಿದ್ರ್ಯಗಳಾಗಿರ್ಬೋದು, ಇದೆಲ್ಲವನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿ ನಾವು ನೀವು ಪೂಜೆ ಮಾಡಲೇಬೇಕು. ಹಾಗೆ ನಂತರ ಮಹಾಲಕ್ಷ್ಮಿಗೂ ಅಷ್ಟೇ, ಮಹಾಲಕ್ಷ್ಮಿ ಮೊದಲೇ ಮಹಾವಿಷ್ಣುವಿನ ಹತ್ರ ವರವನ್ನು ಪಡ್ಕೊಂಡಿದ್ದಾಳೆ. ನೀನು ನನ್ನನ್ನು ಮದುವೆ ಆಗಬೇಕು ಅಂದರೆ ನನ್ನ ಅಕ್ಕನಾದಂತಹ ಜ್ಯೇಷ್ಠ ಮಹಾಲಕ್ಷ್ಮಿಯನ್ನು ಕೂಡ ನೀನು ಮದುವೆ ಆಗಬೇಕು ಅಂತ ಹೇಳಿ ಮ ಮಹಾವಿಷ್ಣುವಿನ ಹತ್ರ ಅವಳು ಮಾತು ತೆಗೆದುಕೊಂಡಿರ್ತಾಳೆ. ಹಾಗಾಗಿ ನೀವು ಜ್ಯೇಷ್ಠ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿದ್ರೇ ಜ್ಯೇಷ್ಠ ಮಹಾಲಕ್ಷ್ಮಿಯು ಮನೆಯಿಂದ ಇದೆಲ್ಲ ದಾರಿದ್ರ್ಯಗಳು ಇದೆಲ್ಲವನ್ನು ತ ತೆಗೆದುಕೊಂಡು ಹೋದ್ರೇ ವರಮಹಾಲಕ್ಷ್ಮಿ ಶ್ರಾವಣದಲ್ಲಿ ನಮ್ಮ ಮನೆಗೆ ಬರೋಕ್ಕೆ ಸಾಧ್ಯ. ಹಾಗಾಗಿ ನೀವು ಈ ಆಷಾಢ ಮಾಸ ಮುಗಿಯುವುದರೊಳಗೆ ಒಂದು ಶುಕ್ರವಾರ ಆದರೂ ನೀವು ಜ್ಯೇಷ್ಠ ಮಹಾಲಕ್ಷ್ಮಿಯ ಆರಾಧನೆಯನ್ನು ನಾನು ಈಗ ತಿಳಿಸಿಕೊಡುವಂತಹ ರೀತಿಯಲ್ಲಿ ಮಾಡಿಕೊಂಡು ಜ್ಯೇಷ್ಠ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಬೇಕಿದ್ರೆ ನೀವು ಇದನ್ನು ಪ್ರತಿ ಒಂದು ಶುಕ್ರವಾರ ಬೆಳಗ್ಗೆ ನಿಮಗೆ ಆ ಪೂಜೆ ಏನು ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಕನಿಷ್ಠ ಈ ನಾಲ್ಕು ವಾರ ಈ ಆಷಾಢ ಮಾಸ ಏನಿರುತ್ತೆ ಆ ಪೂರ್ತಿ ಮಾಸ ನೀವು ಪ್ರತಿದಿನ ಬೆಳಗಿನ ಜಾವದಲ್ಲಿ ಅಂದರೆ ಆಷಾಢ ಶುಕ್ರವಾರ ಇದ್ದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಕಿದ್ರೆ ಸರಳವಾಗಿ ಈ ಮಂತ್ರವನ್ನು ಕೂಡ ಹೇಳ್ಕೊಂಡು ಜ್ಯೇಷ್ಠ ಮಹಾಲಕ್ಷ್ಮಿ ಹತ್ರ ಸಂಕಲ್ಪವನ್ನು ಮಾಡಿಕೊಂಡು ನೀವು ಬೇಡ್ಕೊಳ್ಬಹುದು. ಇದರಿಂದ ಕೂಡ ನಿಮಗೆ ಏನು ದಾರಿದ್ರ್ಯ ಇದೆ ಇದು ಆಷಾಢ ಮಾಸದಲ್ಲಿ ತಾಯಿ ಇದನ್ನು ತೆಗೆದುಕೊಂಡು ಹೋಗ್ತಾಳೆ. ಹಾಗಿದ್ರೆ ಬನ್ನಿ, ಪೂರ್ಣವಾಗಿ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲು ನೀವಿಲ್ಲಿ ಗಮನಿಸಬೇಕು, ಕಳಶದ ಚೊಂಬು ಏನಿದೆ ಅಲ್ಲಿ ಲಕ್ಷ್ಮಿಯ ವಿಗ್ರಹಗಳಾಗಲಿ ಅಥವಾ ಕೆತ್ತನೆ ಆಗಲಿ ಇರಬಾರ್ದು. ಹಾಗೆ ಲಕ್ಷ್ಮೀ ಪೂಜೆಗೆ ಬಳಸುವಂತಹ ಆ ಒಂದು ಕಳಶವನ್ನು ನೀವು ಈ ಜ್ಯೇಷ್ಠ ಮಹಾಲಕ್ಷ್ಮಿ ಪೂಜೆಗೆ ಬಳಸಬಾರ್ದು. ಇದಕ್ಕಾಗಿ ಒಂದು ಸಪ್ರೇಟು ಒಂದು ಕಳಶವನ್ನು ಅಥವಾ ಕಳಶದ ಚೊಂಬು ಏನಂತೀವಿ ಅದನ್ನು ಇಟ್ಕೊಳ್ಬೇಕು. ನಂತರ ನೀವು ದೇವರ ಕಟ್ಟೆಯಲ್ಲಾಗಿರಬಹುದು, ಪಕ್ಕದಲ್ಲಿ ಅದಕ್ಕಾಗಿ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಶಂಖು, ಚಕ್ರ, ಶ್ರೀ ಏನು ನಿಮಗೆ ರಂಗೋಲಿ ಬರುತ್ತೆ ಆ ರಂಗೋಲಿಯನ್ನು ಹಾಕ್ಕೊಳ್ಳಿ. ಆದರೆ ಅಷ್ಟದಳ ರಂಗೋಲಿ ಆಗಲಿ ಅಥವಾ ಲಕ್ಷ್ಮಿಯ ಒಂದು ರಂಗೋಲಿಯನ್ನು ಹಾಕಬೇಡಿ. ಅದ್ರ ಬದಲಾಗಿ ನೀವು ಶಂಖ, ಚಕ್ರ, ಪದ್ಮವನ್ನು ಹಾಕೋಬೋದು. ಯಾಕಂದರೆ ಇದು ವಿಷ್ಣು ಸ್ವರೂಪ, ಹಾಗಾಗಿ ಜ್ಯೇಷ್ಠ ಮಹಾಲಕ್ಷ್ಮಿಗೂ ಕೂಡ ನೀವು ಇದನ್ನು ಹಾಕೋಬಹುದು. ಆದರೆ ಅಷ್ಟದಳ ಒಂದು ಕಮಲದ ರಂಗೋಲಿಯನ್ನು ಹಾಕಬೇಡಿ. ಮೊದಲು ದೀಪವನ್ನು ಹಚ್ಚಿಟ್ಕೊಂಡು ನಂತರ ಕಳಶಕ್ಕೆ ನೀವು ರೆಡಿ ಮಾಡಿಕೊಳ್ಬೇಕು. ನೀವು ತಟ್ಟೆಯಲ್ಲಿ ಬೇಕಾದರೂ ಅಕ್ಕಿಯನ್ನು ಹಾಕಿ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಬೋದು. ಅಥವಾ ಒಂದು ಮರದ ಒಂದು ಮಣೆ ಏನಿರ್ತೀವಿ, ದೇವರ ಮಣೆ ಏನು ಹೇಳ್ತೀವಿ, ಇದನ್ನು ಕೂಡ ಇಟ್ಟು ಅಕ್ಕಿಯನ್ನು ಹಾಕು ಕೂಡ ಒಂದು ನೀವು ಪ್ರತಿಷ್ಠಾಪನೆಯನ್ನು ಮಾಡಬಹುದು. ಅದೇ ಅದು ನಿಮಗೆ ಬಿಟ್ಟಿದ್ದು, ಯಾವುದೇ ರೀತಿಯಲ್ಲಾದರೂ ಸರಳವಾಗಿ ಮಾಡ್ಕೊಳ್ಬಹುದು. ಇನ್ನು ಅಕ್ಕಿಯನ್ನು ತಟ್ಟೆಯಲ್ಲಿ ಹರಡ್ಕೊಂಡು ಅಥವಾ ಮಣೆಯ ಮೇಲೆ ಹರಡ್ಕೊಂಡು ನೀವು ಅಲ್ಲಿ ಕುಂಕುಮದಿಂದ ಚತುರ್ಭುಜ ಬಾಹುವಿನ ರಂಗೋಲಿಯನ್ನು ಬರ್ಕೊಳ್ಬೇಕು. ಹಾಗೆ ಮಧ್ಯದಲ್ಲಿ ಶ್ರೀಕಾರವನ್ನು ಕೂಡ ಬರ್ಕೊಳ್ಬೇಕು. ಕಲಶಕ್ಕೆ ನೀರನ್ನು ತುಂಬಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವು ನಿಮ್ಮ ಹತ್ರ ಇದ್ದರೆ ನಾಣ್ಯ, ಒಂದು ರೂಪಾಯಿ ನಾಣ್ಯವನ್ನು ಅಥವಾ ಐದು ರೂಪಾಯಿ ನಾಣ್ಯವನ್ನು ಕೂಡ ಹಾಕಬಹುದು. ಹಾಗೆ ಅದಕ್ಕೆ ತಾಂಬೂಲವನ್ನು ಕೂಡ ಸಮರ್ಪಣೆ ಮಾಡಬೇಕು. ಅಂದರೆ ಬಟ್ಟಲಡಿಕೆಯನ್ನು ಹಾಕಿ ಎಲೆಯನ್ನು ಕೂಡ ಜೋಡಿಸ್ಕೋಬೇಕು. ನಂತರ ಅದಕ್ಕೆ ನಿಮ್ಮ ಹತ್ರ ಮಾಂಗಲ್ಯ ಇದ್ದರೆ ಮಾಂಗಲ್ಯ ಹಾಕಿ, ಇಲ್ಲಾಂದರೆ ಅರಿಶಿನದ ಕೊಂಬಿನಲ್ಲಿ ಮಾಂಗಲ್ಯವನ್ನು ಮಾಡಿ ಹಾಕಬೇಕು. ಅಮ್ಮನವರ ಮುಖಪದ್ಮ ಇದ್ದರೂ ಕೂಡ ನೀವು ಕಳಶಕ್ಕೆ ಹಾಕ್ಕೊಳ್ಬಹುದು.
ನಂತರ ಗಣಪತಿ ಪೂಜೆ ಹಾಗೆ ಸಂಕಲ್ಪ ಇಲ್ಲದೆ ಪೂಜೆ ಇಲ್ಲ. ಹಾಗಾಗಿ ಗಣಪತಿಯನ್ನು ಕೂಡ ಮುಂದೆ ಇಟ್ಕೊಂಡು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ನಿಮಗೆ ಬಂದರೆ ಪೂರ್ತಿಯಾಗಿ ನಾನಿಲ್ಲಿ ನನ್ನ ವಿಡಿಯೋ ಕೆಳಗಡೆ ಬರೆದು ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಹೇಳ್ಕೊಳ್ಬಹುದು. ಅಥವಾ ಅದಿಲ್ಲ ಅಂದರೂ ಕೂಡ ಸರಳವಾಗಿ ಹೇಗೆ ಸಂಕಲ್ಪ ಮಾಡೋದು ಅನ್ನೋದನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ ಹಾಗೆ ಬಟ್ಟಲಡಿಕೆ ಮತ್ತು ನಾಣ್ಯ, ಹೂವು ಇಷ್ಟನ್ನು ಕೈಯಲ್ಲಿಟ್ಕೊಂಡು ದೇವರ ಮುಂದೆ ನೀವು ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಗೋದಾವರ್ಯ ದಕ್ಷಿಣೇ ತೀರೆ ಶಾಲಿವಾಹನ ಶಖೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮ ಋತು ಶುಕ್ಲಪಕ್ಷೆ ಷಷ್ಠಿ ತಿಥಿ ಶುಕ್ರವಾರೆ ಉತ್ತರ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರ್ ಆರೋಗ್ಯ ಸಮಸ್ತಾಭ್ಯುದಯಾರ್ಥಂ ಚ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ನಾರಾಯಣ ಪ್ರೀತ್ಯರ್ಥಂ ಶ್ರೀ ಜ್ಯೇಷ್ಠ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಜ್ಞಾನೇನ ಯಥಾಶಕ್ತಿ ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಮಗೆ ಇದಿಷ್ಟು ಹೇಳೋಕ್ಕೆ ಬರಲ್ಲ ಅಂತ ಅನ್ನೋರು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ ಹೇಳಿಕೊಂಡು ದಕ್ಷಿಣಾಯನದಲ್ಲಿ ಗ್ರೀಷ್ಮ ಋತುವಿನಲ್ಲಿ ಶುಕ್ಲ ಪಕ್ಷದಲ್ಲಿ ಇವತ್ತು ಷಷ್ಠಿ ತಿಥಿ ಇದೆ. ಇವತ್ತು ಆಷಾಢ ಶುಕ್ರವಾರದ ದಿನ ಉತ್ತರ ನಕ್ಷತ್ರದಲ್ಲಿ ನಾನು ಜ್ಯೇಷ್ಠ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ವಿಘ್ನೇಶ್ವರ ಹಾಗೂ ನಾರಾಯಣ ಮತ್ತು ಜ್ಯೇಷ್ಠ ಮಹಾಲಕ್ಷ್ಮಿಯ ಪ್ರೀತ್ಯರ್ಥವಾಗಿ ನಾನು ಇವತ್ತು ಪೂಜೆ ಸರಾಗವಾಗಿ ನೆರವೇರಲಿ, ಈ ಪೂಜೆಯ ಫಲ ನನಗೆ ದೊರಕಲಿ ಅಂತ ಈ ಸರಳವಾಗಿ ಈ ರೀತಿಯೂ ಕೂಡ ನೀವು ಕೇಳ್ಕೊಳ್ಬಹುದು. ನಂತರ ಗಣಪತಿ ಪೂಜೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಳವಾಗಿ ಈ ಮಂತ್ರವನ್ನು ಹೇಳ್ಕೊಂಡು ಗಣಪತಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಂಡು ಅರಿಶಿನ, ಕುಂಕುಮ, ಧೂಪ, ದೀಪ, ಹೂವು ಹಾಗೆ ನೈವೇದ್ಯ, ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನು ಮಾಡಿ ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕು. ಹೂವು ಅಕ್ಷತೆಯನ್ನು ಕೈಲಿಟ್ಕೊಂಡು ಜ್ಯೇಷ್ಠ ಮಹಾಲಕ್ಷ್ಮಿಗೆ ನಾನು ಇವತ್ತು ನಿನ್ನ ಪೂಜೆಯನ್ನು ಮಾಡ್ತಿದ್ದೀನಿ, ಹಾಗಾಗಿ ನೀವು ಏನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಾ ಆ ಪ್ರಾರ್ಥನೆಯನ್ನು ಮಾಡಿಕೊಂಡು ಭಕ್ತಿಯಿಂದ ದೇವರಿಗೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ನೀವು ಸಪ್ರೇಟು ಒಂದು ಚೊಂಬಿನಲ್ಲಿ ಅಂದರೆ ಒಂದು ಕಳಶದಲ್ಲಿ ಬರೀ ನೀರನ್ನು ತುಂಬಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಹೂವನ್ನು ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಕಳಶ ಪೂಜೆಯನ್ನು ಕೂಡ ಮಾಡಿಕೊಂಡು ಆ ಕಳಶ ಪೂಜೆ ಆ ಕಳಶದ ನೀರಿನಿಂದ ನೀವು ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಆ ಹೂವಿನಿಂದ ದೇವರಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ನೀವು ಪಂಚಾಮೃತವನ್ನು ಇಟ್ಕೊಳ್ಬೇಕು. ಪಂಚಾಮೃತ ಸ್ನಾನವನ್ನು ದೇವರಿಗೆ ಮಾಡಬೇಕು. ಹೂವನ್ನು ಪಂಚಾಮೃತದಲ್ಲಿ ಅದ್ದಿ ದೇವರಿಗೆ ಮಾಡಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಮಾಡಿ ನಂತರ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಅಂದರೆ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಏರಿಸಬೇಕು. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ತಾಯಿಗೆ. ಹಾಗೆ ಬ್ಲೌಸ್ ಪೀಸ್ ಇಟ್ಕೊಂಡಿದ್ರೆ ನೀವು ಅದನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ನಂತರ ಹರಿದ್ರಾಂ ಸಮರ್ಪಯಾಮಿ ಅಂದರೆ ಅರಿಶಿಣ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಗಂಧ ಅಕ್ಷತಂ ಸಮರ್ಪಯಾಮಿ ಅಂತ ಹೇಳಿ ದೇವರಿಗೆ ಮಂತ್ರಾಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ನೀವು ಹೂಗಳನ್ನು ಏರಿಸ್ಕೊಳ್ಬೇಕು. ಯಾವುದೇ ರೀತಿಯ ಅದರಲ್ಲೂ ಪರಿಮಳ ಪುಷ್ಪಗಳನ್ನು ಏರಿಸ್ಕೋಬೋದು. ತಪ್ಪದೇ ಕೆಂಪು ಹೂವನ್ನು ಏರಿಸಲೇಬೇಕು. ಯಾಕಂದರೆ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಕೆಂಪು ಹೂವು ಅಂದರೆ ಬಹಳ ಇಷ್ಟ. ಹಾಗಾಗಿ ಕೆಂಪು ಹೂವನ್ನು ಏರಿಸ್ಕೊಳ್ಳಿ. ಹಾಗೆ ಪತ್ರೆಗಳನ್ನು ಹಾಕ್ಬೋದು, ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಅರ್ಚನೆ ಅಷ್ಟೋತ್ತರವನ್ನು ಮಾಡ್ಕೊಳ್ಬಹುದು. ನೂರ ಎಂಟು ನಾಮಗಳನ್ನು ಅಂದರೆ ದೇವಿಯ ನಾಮಗಳನ್ನು ಸ್ಮರಣೆ ಮಾಡ್ತಾ ನೀವು ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕು. ನಂತರ ಧೂಪ ದೀಪ ಎಲ್ಲವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿಕೊಂಡು ನಿಮ್ಮ ಯಥಾಶಕ್ತಿ ಏನು ಆಗುತ್ತೆ ಆ ರೀತಿಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಶ್ರೀ ಜ್ಯೇಷ್ಠ ಮಹಾಲಕ್ಷ್ಮಿಗೆ ನೀವು ತ್ರಿಲೋಚನಾಂ ಶುಕ್ಲದಂತಿಂ ಬಿಭ್ರತೀಂ ಕಾಂಚನೀತನುಂ ವಿರಕ್ತಾಂ ರಕ್ತನಯನಾಂ ಜ್ಯೇಷ್ಠಾಂ ಧ್ಯಾಯಾಮಿ ಸುಂದರಿಂ ಅಂತ ಈ ಮಂತ್ರವನ್ನು ಮೂರು ಬಾರಿ ದೇವರ ಹತ್ರ ಅಂದರೆ ಮಹಾಲಕ್ಷ್ಮಿ ಹತ್ರ ನೀವು ಪ್ರಾರ್ಥನೆಯನ್ನು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಹಾಗೆ ದೇವಿಗೆ ಹ್ರೀಂ ಶ್ರೀಂ ಜ್ಯೇಷ್ಠಲಕ್ಷ್ಮೀ ಸ್ವಯಮೇವ ಹ್ರೀಂ ಜ್ಯೇಷ್ಠಾಯೈ ನಮಃ ಈ ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಕೂಡ ಆದರೂ ಪಠಣೆಯನ್ನು ಮಾಡ್ಕೊಳ್ಬಹುದು. ಎರಡೂ ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ. ಎರಡು ಬಹಳ ಶಕ್ತಿಯುತವಾದಂಥ ಸ್ತೋತ್ರ. ಹಾಗಾಗಿ ಮಹಾಲಕ್ಷ್ಮಿಗೆ ನೀವು ಪ್ರಾರ್ಥನೆಯನ್ನು ಅಂದರೆ ಜ್ಯೇಷ್ಠ ಮಹಾಲಕ್ಷ್ಮಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಧೂಪ ದೀಪ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ತಪ್ಪದೆ ಪುಳಿಯೋಗರೆ ಅಂದರೆ ಹುಳಿಯನ್ನ ಮಾಡಿಕೊಳ್ಳಬೇಕು. ಯಾಕಂದರೆ ಜ್ಯೇಷ್ಠ ಮಹಾಲಕ್ಷ್ಮಿಗೆ ಹುಳಿ ಪದಾರ್ಥ ಅಂದರೆ ಬಹಳ ಇಷ್ಟ. ಹಾಗಾಗಿ ಪುಳಿಯೋಗರೆ ಆಗಿರ್ಬೋದು ಅಥವಾ ಹುಳಿಯನ್ನ ಆಗಿರ್ಬೋದು ನೀವು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಹಾಗೆ ಒಂದು ಸಿಹಿಯನ್ನು ಕೂಡ ಯಾವುದಾದ್ರೂ ಸರಿ ಪಾಯಸವನ್ನು ನಿಮ್ಮ ಯಥಾಶಕ್ತಿ ನೀವು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ನೀವು ತಾಂಬೂಲವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ವೀಳ್ಯದೆಲೆ, ಅಡಿಕೆ, ಹಾಗೆ ತೆಂಗಿನಕಾಯಿ, ತಾಂಬೂಲ ಏನು ಇಡ್ತೀರಾ ನೀವು ಆ ತಾಂಬೂಲವನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ದೇವರಿಗೆ ಐದು ಥರದ ಹಣ್ಣುಗಳನ್ನು ಇಡ್ಬೋದು. ಅಥವಾ ಯಾವುದೇ ಐದು ಹಣ್ಣನ್ನು ಕೂಡ, ಅಂದರೆ ಒಂದು ಹಣ್ಣನ್ನೇ ಐದು ಆ ರೀತಿಯಲ್ಲೂ ಕೂಡ ಇಟ್ಕೊಳ್ಬಹುದು. ಒಟ್ಟಿನಲ್ಲಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಪೂಜೆಯನ್ನೆಲ್ಲ ಮಾಡಿಕೊಳ್ಬೇಕು. ನಂತರ ಕರ್ಪೂರ ಆರತಿಯನ್ನು ಮಾಡಬೇಕು. ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರ ಕರ್ಪೂರದ ಆರತಿಯನ್ನು ಮಾಡಿ ನಂತರ ಕಡೆಯಲ್ಲಿ ನೀವು ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಕಡೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಅಂದರೆ ನೀವು ಏನು ಕೋರಿಕೆ ಇದೆ ನಿಮ್ಮಲ್ಲಿ ಅದನ್ನು ಹೇಳಿಕೊಂಡು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಳಿ. ಕಡೆಯಲ್ಲಿ ಪೂಜೆಯೆಲ್ಲ ಆದಮೇಲೆ ಕೆಂಪಾರತಿಯನ್ನು ಕೂಡ ದೇವಿಗೆ ಮಾಡಬೇಕು. ಇದಿಷ್ಟು ಕೂಡ ನೀವೇನಾದರೂ ಬರೀ ಜ್ಯೇಷ್ಠ ಲಕ್ಷ್ಮೀ ಪೂಜೆ ಅಲ್ಲದೆ ಲಕ್ಷ್ಮೀ ಪೂಜೆ ಮಾಡಿದ್ರೂ ಕೂಡ ಇದೇ ಪ್ರಕಾರವಾಗಿ ನೀವು ಮಾಡಬೇಕು. ಆದರೆ ಸಂಕಲ್ಪ ಮಾಡುವಾಗ ನೀವು ಮಹಾಲಕ್ಷ್ಮಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಥವಾ ವೈಭವ ಲಕ್ಷ್ಮಿ ಮಾಡಿದ್ರೆ ವೈಭವ ಲಕ್ಷ್ಮಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಷ್ಟೇ. ಸಂಜೆಯೂ ಕೂಡ ಒಂದು ಬಾರಿ ದೀಪ ಹಚ್ಚಿ ಮಂಗಳಾರತಿಯನ್ನು ಮಾಡಬೇಕು. ಸಂಜೆ ಏನಾದರೂ ನೈವೇದ್ಯವನ್ನು ಇಡಬೇಕು. ಶನಿವಾರ ಬೆಳಗ್ಗೆ ಆದರೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಅಥವಾ ಸಂಜೆ ವೇಳೆ ಶನಿವಾರ ಸಂಜೆ ವೇಳೆ ಕೂಡ ವಿಸರ್ಜನೆ ಮಾಡಿದ್ರೂ ಕೂಡ ಒಳ್ಳೆಯದು. ಪ್ರತಿ ಶುಕ್ರವಾರನೂ ನೀವು ಇದೇ ರೀತಿ ಬೇಕಿದ್ದರೆ ಕಳಶ ಇಟ್ಟು ಜ್ಯೇಷ್ಠ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಆರಾಧನೆಯನ್ನು ಮಾಡ್ಕೊಳ್ಬಹುದು. ಅಥವಾ ಕನಿಷ್ಠ ಒಂದು ವಾರ ಆದರೂ ನೀವು ಈ ರೀತಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಧನಧಾನ್ಯ ಸಮೃದ್ಧಿಗೆ ಹಾಗೆ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ಕಳೆಯಲು ನಾವು ವರಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡೋಕ್ಕೂ ಮುಂಚೆ ಆಷಾಢ ಮಾಸದಲ್ಲಿ ಜ್ಯೇಷ್ಠ ಮಹಾಲಕ್ಷ್ಮಿ ಆರಾಧನೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.